ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ kannadiga. ಸೊ ನಮ್ಮ ತಿಪಟೂರಿನ ಶ್ರೀ ಸತ್ಯ ಗಣಪತಿಯ ಮಹೋತ್ಸವಕ್ಕೆ, ಮಹಾ ವಿಸರ್ಜನೆಯ ಮಹೋತ್ಸವಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸೊ ಇದು ತೊಂಬತ್ತಾರನೇ ವರ್ಷದ ಗಣಪತಿಯ ಒಂದು ಸೇವೆ ನಡೀತಾ ಇರ್ತಕ್ಕಂಥದ್ದು, ವಿಸರ್ಜನಾ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದು. ಸೊ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ತುಂಬ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಎರಡು ಗಣಪತಿಗಳಲ್ಲಿ ಒಂದು ಗೂಳೂರು ಗಣಪತಿ ಮತ್ತೊಂದು ತಿಪಟೂರು ಗಣಪತಿ. ಸುಮಾರು ಗಣಪತಿ ಹಬ್ಬ ಆಗಿರೋದ್ರಿಂದ ಸೊ ಇಲ್ಲಿವರೆಗೆ ಸುಮಾರು ಮೂರು ತಿಂಗಳುಗಳ ಕಾಲ ಈ ಗಣಪತಿಯನ್ನ ಪೂಜೆಯನ್ನ ಮಾಡುವಂಥದ್ದಾಗುತ್ತೆ. ಸೊ ಈ ನವೆಂಬರ್ ತಿಂಗಳಲ್ಲಿ ಇದನ್ನ ವಿಸರ್ಜನೆ ಮಾಡುವಂಥ ಒಂದು ಸಮಯ ಬಂದಿದೆ. ಸೊ ಆ ಸಮಯದಲ್ಲಿ ಇಡೀ ತಿಪಟೂರನ್ನ ಅಲಂಕೃತವನ್ನಾಗಿ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಒಂದು ಲೈಟಿನ್ ಅರೇಂಜ್ಮೆಂಟ್ ಆಗಿರ್ಬೋದು, ತಳಿರು ತೋರಣಗಳಿಂದ ಅರೇಂಜ್ಮೆಂಟ್ ಆಗಿರ್ಬೋದು. ಸೊ ಹೀಗೆ ತುಂಬಾ ವಿಶೇಷವಾಗಿ ಈ ವರ್ಷ ಅರೇಂಜ್ಮೆಂಟ್ ಆಗಿದ್ದಂಥದ್ದು. ತಿಪಟೂರಿನ ಹೆಬ್ಬಾಗಿಲಿನಲ್ಲೇ ಈ ರೀತಿಯಾಗಿರ್ತಕ್ಕಂಥ ಆಂಜನೇಯನ ಒಂದು ಸ್ಟ್ಯಾಚುವನ್ನ ಮಾಡಿದ್ರು. ಇದು ಎಲ್ಲರ ಕಣ್ಮನ ಸೆಳೆದಂಥದ್ದು. ವಿಶೇಷವಾಗಿ ಇದು ಆ ಎಲ್ಲರ ಜನಗಳನ್ನ ಆಕರ್ಷಣೀಯವಾಗಿ ಕಂಡು ಬಂದ ಬಂದಂಥವ್ರಿಗೆಲ್ಲ welcome ಮಾಡುವ ನಿಟ್ಟಿನಲ್ಲಿ ಈ ಮಹಾದ್ವಾರವನ್ನ ನಿರ್ಮಾಣ ಮಾಡಿದ್ದಂಥದ್ದು. ರಾಮ, ಹನುಮಂತ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಎಲ್ಲರಿಗೂ ಸಹ ಜನಗಳಿಗೆ ತುಂಬಾ ಇಷ್ಟ ಆಗಿದ್ದಂಥದ್ದು. ನೈಟ್ ಅರೇಂಜ್ಮೆಂಟ್ ಅಲ್ಲಿ ಲೈಟಿಂಗ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಂಥದ್ದು. ನಾವು ಇದನ್ನ ವಿಶೇಷವಾಗಿ ಕಾಣ್ತಾ ಇದ್ವಿ. ಅದರ ಜೊತೆಗೆ ಒಳ್ಳೊಳ್ಳೆಯ ಆ ಆಟಗಾರಿಕೆ ಎಲ್ಲ ಬಂದಿದ್ದಂಥದ್ದು. ಆ ವೀಲ್ಗಳಾಗಿರ್ಬೋದು, ಗಿರ್ಗಿಟ್ಲೆ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಆಟ ಆಡೋದಾಗಿರ್ಬೋದು, ತುಂಬಾ ವೆರೈಟಿ ಆಗಿರ್ತಕ್ಕಂಥ ಎಲ್ಲ ಆಟಿಕೆಗಳೆಲ್ಲ ಬಂದಿದ್ದಂಥದ್ದು. ಈ ವರ್ಷ ಅತ್ಯಂತ ಅದ್ಭುತವಾಗಿ ಒಂದು ಜನರ ಪ್ರತಿಕ್ರಿಯೆ ಇದ್ದಂಥದ್ದು. ಈ ವರ್ಷ ಅಂತೂ ಹೋದ ವರ್ಷಕ್ಕಿಂತಲೂ ಜಾತ್ರೆ ಕಳೆಗಟ್ಟಿತ್ತು. ಜೊತೆಗೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಅಂತೂ ತುಂಬಾ ತುಂಬಾ ಚೆನ್ನಾಗಿತ್ತು. ಇಡೀ ತಿಪಟೂರನ್ನೆಲ್ಲ ತಿಪಟೂರಿನ ಪ್ರಮುಖ ದಾರಿಗಳೇನಿದಾವಲ್ಲ, ಪ್ರಮುಖ ರೋಡ್ಗಳಲ್ಲೆಲ್ಲ ಮತ್ತೆ ಮರಗಳಿಗೆಲ್ಲ ವಿಶೇಷವಾಗಿರ್ತಕ್ಕಂಥ ಪೇಂಟಿಂಗ್ಗಳನ್ನ ಮಾಡಿ ರೋಡ್ಗಳಿಗೆಲ್ಲ ಲೈಟಿಂಗ್ಸ್ಗಳನ್ನ ಬಿಟ್ಟು ತುಂಬಾ ಚಂದ ಇವತ್ತು ಈ ವರ್ಷ ಎಲ್ಲ ಅರೇಂಜ್ಮೆಂಟ್ ಅನ್ನ ಮಾಡಿದ್ದಂಥದ್ದು. ಸೊ ಆ ನಿಟ್ಟಿನಲ್ಲಿರ್ತಕ್ಕಂಥ ಸ್ವಲ್ಪ ಈ ಜಾತ್ರೆಯ ಝಲಕ್ಕನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿಲ್ದಂಥವ್ರು ಒಂದ್ಸಲಿ ನೋಡಿ, ನಮ್ಮ ತಿಪಟೂರಿನ ಜಾತ್ರೆ ಎಷ್ಟು ಅದ್ಭುತವಾಗಿ, ವರ್ಣನಾತ್ಮಕವಾಗಿ, ವರ್ಣರಂಜಿತವಾಗಿ ನೆರವೇರುತ್ತೆ. ಸೊ ಇದು ಸುಮಾರು ಎರಡು ಮೂರು ದಿನಗಳ ಕಾಲ ಈ ನಿಟ್ಟಿನ ಒಂದು ಮಹೋತ್ಸವ ನಡೆಯುತ್ತೆ ನಮ್ಮಲ್ಲಿ. ನೋಡಿ, ಈ ವರ್ಷ ಈ ರೀತಿಯಾಗಿ ನಡೆದಿದೆ ಅಂತಕ್ಕಂಥದ್ದು ನಾನು ನಿಮ್ಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ಬನ್ನಿ, ಹೇಗಿದೆ ಅಂತಕ್ಕಂಥದ್ದು ನೋಡೋಣ ಒಂದೊಂದಾಗಿ. ನೀವೇ ನೋಡ್ತಾ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇದು ಗಣಪತಿಯನ್ನ ವಿಸರ್ಜನೆ ಮಾಡುವಂತಹ ಒಂದು ಸ್ಥಳ ಇದು. ಸೊ ಈ ಕಲ್ಯಾಣಿಯಲ್ಲಿ ನಮ್ಮ ಗಣಪತಿಯನ್ನ ವಿಸರ್ಜನೆ ಮಾಡ್ತಾರೆ. ನಾವು ಎಲ್ಲೋ ಯಾವುದೇ ಕೆರೆಗಳಿಗೆ ಆಗ್ಬೋದು, ಮತ್ತೊಂದು ಕಡೆ ಎಲ್ಲೂ ತಗೊಂಡೋಗೋದಿಲ್ಲ. ಇದ್ರ ತುಂಬ ನೀರನ್ನ ಬಿಟ್ಟಿರ್ತಾರೆ, ಅಲ್ಲಿ ವಿಸರ್ಜನೆಯನ್ನ ಮಾಡ್ತಾರೆ. ಸೊ ಅದಕ್ಕೆ ಅಲಂಕಾರವನ್ನ ಈ ರೀತಿಯಾಗಿ ಮಾಡಿದ್ದಂಥದನ್ನ ನೋಡ್ತಾ ಇದೀವಿ. ಇದು ಒಂದಿಷ್ಟು ಲೈಟಿಂಗ್ಸ್ಗಳ ಅರೇಂಜ್ಮೆಂಟ್ ಆಗಿರ್ಬೋದು, ಮತ್ತೊಂದು ಒಂದು ನೀಟ್ನೆಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಂಥದ್ದು ಈ ವರ್ಷ ನೋಡ್ತಾ ಇದೀವಿ ನೋಡಿ. ಈ ರೀತಿಯಾಗಿ ಮ್, ತುಂಬ ಚೆನ್ನಾಗಿ ಅಲ್ಲಿ ಆ ಒಂದು ಅರೇಂಜ್ಮೆಂಟ್ ಅನ್ನ ಮಾಡಿದ್ದಂಥದ್ದು ನೋಡ್ತಾ ಇದೀವಿ ನೋಡಿ. ಇದು ಆ, ಕಲ್ಯಾಣಿ ಅಥವಾ ಪುಷ್ಕರಣಿ ಅಂತ ನಾವು ಕರಿತೀವಲ್ಲ, ಸೊ ಇಲ್ಲಿ ಗಣಪತಿಯನ್ನ ವಿಸರ್ಜನೆ ಮಾಡುವಂತ ಒಂದು ಸ್ಥಳ ಇದು. ಹಾಗೆ ತಿಪಟೂರಿನ ಪ್ರಮುಖ ರೋಡ್ಗಳಿದಾವಲ್ಲ, ಪ್ರಮುಖ ದಾರಿಗಳಲ್ಲೆಲ್ಲ ಒಳ್ಳೆ ರೈಟಿಂಗ್ ಲೈಟಿಂಗ್ ಅರೇಂಜ್ಮೆಂಟ್ ಅನ್ನು ಮಾಡಿದ್ದಂಥದ್ದು. ಸೊ ಅದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಬನ್ನಿ. ಪ್ರಮುಖ ಬೀದಿಗಳಲ್ಲಿ ಯಾವ್ಯಾವ ರೀತಿಯ ಇರ್ತಕ್ಕಂಥ ಲೈಟಿಂಗ್ ಅರೇಂಜ್ಮೆಂಟ್ಗಳು ಎಲ್ಲ ಮಾಡಿದ್ದು ತುಂಬಾ ಕಣ್ಮನ ಸೆಳೆಯುವಂತಹ ಒಂದಿಷ್ಟು ಲೈಟಿಂಗ್ ಅರೇಂಜ್ಮೆಂಟ್ಗಳನ್ನೆಲ್ಲ ಮಾಡಿದ್ದಂಥದ್ದು ಈ ವರ್ಷ ಅದ್ಭುತವಾಗಿ ಕಾಣ್ತಾ ಇತ್ತು. ಅದ್ಭುತವಾದ ಪ್ರತಿಕ್ರಿಯೆ ಎಲ್ಲ ಬಂದಿದ್ದಂಥದ್ದು ನೋಡ್ತಾ ಇದ್ದೀರಾ. ಪ್ರಮುಖ ಬೀದಿ ಇದು. ಇದು ಶಿವಮೊಗ್ಗಕ್ಕೆ ಹೋಗುವಂತ, ಬೆಂಗಳೂರು ಟು ಶಿವಮೊಗ್ಗಕ್ಕೆ ಹೋಗುವಂತ ಒಂದು ಪ್ರಮುಖ ಎನ್ ಎಚ್ ಫೋರ್ ರೋಡ್ ಇದು. ಸೊ ತಿಪಟೂರಿನ ಮಧ್ಯಭಾಗದಲ್ಲೇ ಕಂಡು ಬರ್ತಕ್ಕಂಥದ್ದು. ಸೊ ಅದಕ್ಕೆಲ್ಲ ತುಂಬಾ ಲೈಟಿಂಗ್ ಅರೇಂಜ್ಮೆಂಟ್ ಅನ್ನ ಮಾಡಿದ್ದಂಥದ್ದು ನಾವು ನೋಡ್ತಾ ಇದೀವಿ. ಇಲ್ಲಿಂದ ಇನ್ನು ಹಾಸನ್ ಸರ್ಕಲ್ ವರೆಗೂ ಸಹ ಲೈಟಿಂಗ್ ಅರೇಂಜ್ಮೆಂಟ್ ಅನ್ನ ಅದ್ಭುತವಾಗಿರ್ತಕ್ಕಂಥ ಲೈಟಿಂಗ್ ಅರೇಂಜ್ಮೆಂಟ್ ಅನ್ನ ಮಾಡ್ತಾ ಮಾಡಿದ್ದಂಥದ್ದು. ಸೊ ಅದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿಯಾಗಿ ಎಲ್ಲ ಬಿಲ್ಡಿಂಗ್ಗಳಾಗಿರ್ಬೋದು, ಹ್ಮ್, ಪ್ರಮುಖ ರೋಡ್ಗಳಾಗಿರ್ಬೋದು, ಎಲ್ಲ ಕಡೆಗೂ ಸಹ ಲೈಟಿಂಗ್ ಅರೇಂಜ್ಮೆಂಟ್ ಅನ್ನ ಮಾಡಿದ್ದಂಥದ್ದು ತೋರಿಸ್ತೀನಿ ಬನ್ನಿ. ಈಗ ಹೋಗೋಣ, ಆ, ಒಂದ್ ರೌಂಡ್ ಹೋಗಿ ಬರೋಣ ಬನ್ನಿ. ಇಡೀ ತಿಪಟೂರನ್ನ ಒಂದ್ ರೌಂಡ್ ಹಾಕಿಸ್ತೀನಿ ಬನ್ನಿ. ಈಗ ನೋಡೋಣ ಏನೇನು ಕಾಣ್ತಾ ಇದೆ, ಏನೇನು ನೋಡ್ಬೋದು, ಯಾವ್ಯಾವ ರೀತಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ಎಲ್ಲೆಲ್ಲಿ ಹೆಂಗ್ ಪೇಂಟಿಂಗ್ ಮಾಡಿದ್ದಾರೆ, ಯಾವ್ಯಾವ ಬಿಲ್ಡಿಂಗ್ಗಳಿಗೆ ಯಾವ ರೀತಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಒಂದ್ ರೌಂಡ್ ಹೋಗಿ ಬರೋಣ.
ಸೈಡಲ್ಲಿ ಹಿಡಿತಾ ಐತೆ. ಎರಡು ಚೆನ್ನಾಗಿದೆ ಮಾಡಿದ್ದಾರೆ.
ಒಂದು ಶಾರ್ಟ್
ನೋಡಿ, ಇಲ್ಲಿ ಕಡಿಮೆ ನೋಡು, ಮರಕ್ಕೆಲ್ಲ ಯಾವ ತರ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಸೈಡ್ ಒಂದೇ ಒಂದೇ ತರ ಮಾಡಿದ್ದಾರೆ ಕಲರ್ಸ್
ಅವು ಕಾಣಲ್ಲ.
ಬೆಳಗ್ಗೆ ಕಾಣುತ್ತೆ. ಎಲ್ಲ ಒಂದೇ ತರ ಇದೆ, ಅಲ್ಲಿ ಮಾತ್ರ ಒಂಚೂರು ಚೇಂಜ್ ಇದೆ ಅಷ್ಟೇ ಮುಂದೆ ಎಲ್ಲ. ಇನ್ನೇನ ಒಂದೇ ತರ ಇದೆ ಇಲ್ಲೆಲ್ಲ ಫುಲ್ಲು. ನಿಲ್ಸನಾ?
ಏಕ ಹಾ? ನಡಿ ನಡಿ ನಡಿ. ಎಲ್ಲಿ ನೋಡಿದ್ರು ಲೈಟಿಂಗ್ಸ್, ಎಲ್ಲಿ ನೋಡಿದ್ರು ಲೈಟಿಂಗ್ಸ್, ಎಲ್ಲ ಅಂಗಡಿಗಳು ಹಾಕೊಂಡವ್ರೆ. ದೊಡ್ಡ ದೂರದಿಂದ ಎಷ್ಟು ಚೆನ್ನಾಗಿ ಕಾಣ್ತವೆ ನೋಡೋದು. ನೋಡಿ, ಮರದಲ್ಲಿ ಎಲ್ಲ ಕಡೆ ಮಾಡಾರೆ, ಆ ಕಡೆ ಈ ಕಡೆ, ಅಲ್ಲಿಂದನೂ ಫುಲ್ ಏಕ. ಬಟ್ ಇದ್ರ ಕವರ್ ಆಗಿಲ್ಲ ಅನ್ಕೊಂತೀನಿ. ಇಲ್ಲಿಗೆ ಸ್ಟಾಪು.